ರವಿಕೃಷ್ಣ ಇಷ್ಟೊತ್ತು ಮಾತನಾಡಿದ ಉಮಾ ಮಹೇಶ್ವರ್ ಅವರೇ ಧರಣಿಯಲ್ಲಿ ಪಾಲ್ಗೊಂಡಿರುವಂತಹ ದಿನೇಶ್ ಅಶೋಕ್ ಸೇರಿದಂತೆ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದ ಪ್ರಭು ಮತ್ತು ಜಿಲ್ಲಾ ಉಸ್ತುವಾರಿಗಳಾದ ದಯಾನಂದ್ ಅವರೇ ಮತ್ತು ಇತ್ತೀಚೆಗೆ ತಾನೇ ಜನರ ಪರವಾಗಿ ಹೋರಾಟ ಮಾಡೋದಕ್ಕೆ ಹೋಗಿ ಕೇಸುಗಳನ್ನು ಹಾಸ್ಕೊಂಡಿರುವಂತಹ ನಮ್ಮ ತರಹಕ್ಕೆ ಏನಪ್ಪ ಹೆಸರು ನಾಗಭೂಷಣ್ ಆರ್ ಎಸ್ ಪಕ್ಷದ ಮುಖಂಡರಾದ ನಾಗಭೂಷ್ಣರ ಸೇರಿದಂತೆ ಇಲ್ಲಿರುವಂತಹ ಎಲ್ಲ ರೈತ ಬಂಧುಗಳೇ ಈಗಾಗಲೇ ಬಹಳ ಸವಿಸ್ತಾರವಾಗಿ ಉಮಾಮಹೇಶ್ವರ್ ಅವರು ಮತ್ತು ಅಖಿಲೇಶ್ ಚಿಪ್ಪಳಿ ಅವರು ಈ ಯೋಜನೆ ಯಾವ ರೀತಿಯಲ್ಲಿ ಅದು ಜನಪರವಾಗಿಲ್ಲ ಪರಿಸರ ವಿರೋಧಿ ಆಗಿದೆ ಮತ್ತೆ ಜನರ ತೆರಿಗೆಯ ಹಣವನ್ನೇ ನುಂಗುವಂತಹ ಯೋಜನೆ ಆಗಿದೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಒಂದು ವಿಚಾರ ಹೇಳಿದ್ರು ಅಕ್ಷರ ಅವರು ಹೇಳಿದ್ರು ಅಂತ ಹೇಳಿ ಉಮಾಮಹೇಶ್ವರ್ ಅವರು ಏನು ಆಲ್ರೆಡಿ ಕಡಿದಿರುವಂತಹ ಮೊಸ ಮಚ್ಚಿಗೆಯನ್ನ ಕಡಿದು ಬೆಣ್ಣೆ ಮಾಡಿರುವಂತಹ ಕಾವು ಈಗೇನು ಬೆಣ್ಣೆಯ ಅಂಶ ಇಲ್ಲದಂತಹ ಮಚಿಗೆಯನ್ನ ಮತ್ತೆ ಕಡಿಯುವಂತಹ ಯೋಜನೆ ಇದು ಅಂತ ಈ ರೀತಿಯಲ್ಲಿ ಯಾವುದೇ ಒಂದು ಜಲ ವಿದ್ಯುತ್ ಯೋಜನೆಯಲ್ಲಿ ಮೇಲ್ಗಡೆಯಿಂದ ಗುರುತ್ವಾಕರ್ಷಣೆ ಒಂದು ಕಡೆ ಸ್ಟೋರ್ ಮಾಡಿಕೊಂಡು ಆ ಸ್ಟೋರ್ ಮಾಡಿರುವಂತಹ ನೀರನ್ನು ಟರ್ಬೈನ್ಗಳಿಗೆ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಜನರೇಷನ್ ಅಲ್ಲಿ ಬಿಟ್ಟು ಮತ್ತೆ ಅಲ್ಲಿ ಉತ್ಪತ್ತಿಯಾದಂತಹ ಕರೆಂಟ್ ಅನ್ನೇ ಬಳಸಿ ಅಥವಾ ಬೇರೆ ಕಡೆ ಉತ್ಪತ್ತಿಯಾಗಿರುವಂತಹ ಕರೆಂಟ್ ಅನ್ನೇ ಬಳಸಿ ಮತ್ತೆ ಕೆಳ ಹೋದ ನೀರನ್ನ ಮೇಲೆ ಡ್ಯಾಮ್ಗೆ ಸಾಗಿಸಿ ಮತ್ತೆ ಅಲ್ಲಿಂದ ಏನು ತ್ರೀ ಸಿಕ್ಸ್ಟಿ ಫೈವ್ ಡೇಸು ಟ್ವೆಂಟಿ ಫೋರ್ ಅವರ್ಸ್ ಕರೆಂಟ್ ಉತ್ಪಾದನೆ ಮಾಡುವ ಆಗಿದ್ದರೆ ಪ್ರಪಂಚದಲ್ಲಿ ಎಲ್ಲೂ ವಿದ್ಯುತ್ ಕೊರತೆ ಇರ್ತಾ ಇರಲಿ ಈ ತರಕೆ ನಮ್ಮ ದೇಶದಲ್ಲೆಲ್ಲ ಬೇರೆ ದೇಶಗಳಲ್ಲಿ ಇಷ್ಟೊತ್ತಿಗೆ ಮಾಡಿ ಅದನ್ನ ಪರ್ಫೆಕ್ಟ್ ಮಾಡ್ಕೊಂಡು ಬಿಡ್ತಾ ಇದೆ ಈ ಎಲ್ಲೂ ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಸಾಧ್ಯವಾಗದಂತಹ ಯೋಜನೆ ಅದು ಮತ್ತು ವಿದ್ಯುತ್ತಲ್ಲಿ ಅತ್ಯಂತ ಕಡಿಮೆ ವೆಚ್ಚದ ವಿದ್ಯುತ್ ಅಂದ್ರೆ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಕೇವಲ ಹದಿನೈದು ಪೈಸೆನ ಇಪ್ಪತ್ತು ಪೈಸೆನ ಬಿಡುತ್ತೆ ಒಂದು ಯೂನಿಟ್ ತೂ ಅದೇ ನೀವು ಏನು ಥರ್ಮಲ್ ಪವರ್ ಪ್ಲಾಂಟ್ ಕಲ್ಲಿದ್ದಲನ್ನ ಬಳಸಿ ಮಾಡೋದಕ್ಕೆ ಸುಮಾರು ಏಳು ರೂಪಾಯಿ ಎಂಟು ರೂಪಾಯಿ ಒಂದು ಯೂನಿಟ್ಗೆ ಬೀಳುತ್ತೆ ಅದೇ ಸೋಲಾರ್ ವಿಂಡೋ ಅಂತ ಮಾಡಿದಾಗ ಎರಡು ರೂಪಾಯಿ ಮೂರು ರೂಪಾಯಿ ಬೀಳುತ್ತೆ ಆದ್ರೆ ಇಪ್ಪತ್ತು ಮೂವತ್ತು ಪೈಸಾ ಮಾತ್ರ ಬೀಳುವಂತದ್ದು ಯಾವುದಕ್ಕೆ ಹೈಡ್ರೋ ಎಲೆಕ್ಟ್ರಿಕ್ ಪವರ್ಗೆ ಅಂತಹದ್ರಲ್ಲಿ ಏನೋ ಸೋಲಾರ್ ವಿಂಡೋ ಬಳಸಿ ಆ ಮೊತ್ತದ ಕರೆಂಟ್ ಅನ್ನ ಬಳಸಿ ಇಲ್ಲಿ ಮತ್ತೆ ನೀರನ್ನ ಹಿಂದಕ್ಕೆ ಮೇಲಕ್ಕೆತ್ತಿ ಮತ್ತೆ ಆ ನೀರನ್ನ ಬಳಸುವಂತಹದ್ದು ನಾನಂತೂ ಇದನ್ನ ನೋಡಿದಾಗ ಅಯ್ಯೋ ಈ ತರದ ಇನ್ಫಿನಿಟ್ ಪವರ್ ಜನರೇಷನ್ ಏನಾದ್ರು ಸಾಧ್ಯ ಆಗಿದ್ದಿದ್ರೆ ಏನು ಬರೀ ಅರ್ಧ ಲೀಟರ್ ಪೆಟ್ರೋಲ್ ಹಾಕೊಂಡು ನಾವು ಅದೇ ಅರ್ಧ ಲೀಟರ್ ಪೆಟ್ರೋಲ್ ಅಲ್ಲಿ ಮಾಡಿಕೊಂಡು ಏನು ಬ್ಯಾಟರಿ ಚಾರ್ಜ್ ಮಾಡಿಕೊಂಡು ಮತ್ತೆ ಚಕ್ರ ಇರುತ್ತೆ ಅದೇ ಚಕ್ರ ಇದರಿಂದ ಮತ್ತೆ ರೀಚಾರ್ಜ್ ಮಾಡಿಕೊಂಡು ಏನ್ ಅಷ್ಟೇ ಬೆಂಕಿ ಅಷ್ಟೇ ನ್ಯೂಕ್ಲಿಯರ್ ರಿಯಾಕ್ಷನ್ ತರಕ್ಕೆ ಒಂದಕ್ಕೊಂದೊಂದಕ್ಕೊಂದೊಂದಕ್ಕೊಂದು ಚೈನ್ ರಿಯಾಕ್ಷನ್ ಅಲ್ಲಿ ಉತ್ಪನ್ನ ಮಾಡಬಹುದು ಮಾಡಬಹುದಿತ್ತು ಆದ್ರೆ ಇದು ಯಾವ ಕಾರಣಕ್ಕೂ ವೈಜ್ಞಾನಿಕವಾಗೂ ಕಾರ್ಯ ಸಾಧುವಲ್ಲ ವೈಚಾರಿಕವಾಗೂ ಕಾರ್ಯ ಸಾಧುವಲ್ಲ ಇದು ಕೇವಲ ಅಧಿಕಾರಿಗಳು ರಾಜಕಾರಣಿಗಳು ಗುತ್ತಿಗೆದಾರರು ಹಣ ಹೊಡೆಯೋದಿಕ್ಕೆ ಮಾಡಿರುವಂತಹ ಯೋಜನೆ ಅಂಶವು ಜನಪರವಾದಂತ ಮುಂದಿನವರಿಗೆ ಕೊಡಬೇಕಾ ಏನೋ ಮುಂದಿನ ವಿದ್ಯುತ್ ಬೇಡಿಕೆಗೆ ನೀಗಿಸೋದಿಕ್ಕೆ ಬೇಕಾದಂತಹ ಯೋಜನೆ ಅನ್ನುವಂಥದ್ದು ಯಾವುದನ್ನು ಇವ್ರು ಹೇಳ್ತಿರೋದ್ರಲ್ಲಿ ಇಲ್ಲ ಇವತ್ತು ಬಹುಶಃ ನೀವು ಯಾರಾದ್ರೂ ಏನು ಬಿಬಿಸಿ ಡಾಟ್ ಕಾಮ್ ಅಥವಾ ಸಿಎನ್ ಡಾಟ್ ಕಾಮ್ ಬಿಬಿಸಿ ಇರಬೇಕು ನಿನ್ನೆ ನಾನು ಬಿಬಿಸಿ ನೋಡಿದ್ದು ಪಾಕಿಸ್ತಾನದಲ್ಲಿ ಏನು ಪಶ್ಚಿಮ ಪಂಜಾಬ್ ಇದೆ ಸಿಂಧ್ ಪ್ರಾಂತ್ಯ ಇದೆ ಅಲ್ಲಿ ರೈತರು ಅಲ್ಲಿ ನಮಗಿಂತ ನಮ್ಮ ದೇಶ ಏನು ನಮ್ಮ ಅವರಿಗಿಂತ ಬಹಳ ಮುಂದೆ ಇದೇ ನಮಗಿಂತ ಬಡ ರಾಷ್ಟ್ರ ಅದು ಪಾಕಿಸ್ತಾನ ನಮಗಿಂತ ಅವರಿಗೆ ಕರೆಂಟ್ ಇನ್ನೊಂದು ಬೇರೆ ಬೇರೆ ರೀತಿಯ ತೊಂದರೆಗಳಿದೆ ಅಲ್ಲಿ ಸರಿಯಾಗಿ ಬೋರ್ವೆಲ್ಗೆ ಕೃಷಿಗೆ ವಿದ್ಯುತ್ ಕೊಡೋದಿಲ್ಲ ಹಾಗಾಗಿ ಈಗ ಒಂದು ನಾಲ್ಕೈದು ವರ್ಷಗಳಿಂದ ಪಾಕಿಸ್ತಾನದಲ್ಲಿ ಬಹಳ ದೊಡ್ಡ ಮಟ್ಟದ ಕ್ರಾಂತಿ ನಡೀತಾ ಇದೆ ಸೋಲಾರ್ ವಿದ್ಯುತ್ನ ಕ್ರಾಂತಿ ಇವತ್ತು ಬಹುಶಃ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ವೇಗವಾಗಿ ಸೋಲಾರ್ ವಿದ್ಯುತ್ನ ಬಳಸ್ತಾ ಇರುವಂತಹ ಅಥವಾ ಅಳವಡಿಕೆ ಮಾಡಿಕೊಳ್ತಿರುವಂತಹ ರಾಷ್ಟ್ರ ಇದ್ರೆ ಅದು ಪಾಕಿಸ್ತಾನ ಯಾಕೆಂದ್ರೆ ಸರಿಯಾದ ಸಮಯಕ್ಕೆ ವಿದ್ಯುತ್ ಲಭ್ಯ ಇಲ್ಲ ಅವರಿಗೆ ಹಾಗಾಗಿ ಈಗ ಅಲ್ಲಿನ ಪಾಕಿಸ್ತಾನದ ಸಿರಿವಂತ ಸ್ವಲ್ಪ ಒಳ್ಳೆ ಫಲವತ್ತಾದ ಸಿಂಧು ನದಿಯ ಏನಿದೆ ಆ ಇದರಲ್ಲಿ ನೀರಾವರಿ ಮಾಡುವಂತವರು ಅವರು ಸರ್ಕಾರದ ಕೊಡುವ ಸರ್ಕಾರ ಕೊಡುವ ವಿದ್ಯುತ್ ಅವಲಂಬನೆಯನ್ನ ಮೀರಿ ನಾವು ನಮ್ದೇ ಆದಂತ ವಿದ್ಯುತ್ ಬಳಸ್ಕೋಬೇಕು ಅಂತ ಹೇಳಿ ಸೋಲಾರ್ ಪ್ಯಾನೆಲ್ ಗಳನ್ನು ಹಾಕಿಸಿಕೊಂಡು ಇವತ್ತು ಕಳೆದ ನಾಲ್ಕೈದು ವರ್ಷಗಳಲ್ಲಿ ಏನು ಭೂಮಿಯ ಆಳದಿಂದ ನೀರನ್ನ ತೆಗಿತಾ ಇದ್ದಾರೆ ಅಲ್ಲಿ ಬಂದಿರುವಂತ ವರದಿ ಏನು ನಾನು ಓದಿದ್ರಲ್ಲಿ ಇದು ಅಂತರ್ಜಲವನ್ನ ಈ ತರ ಬಗೆದು ಇವರು ತೆಗೆದು ವಿದ್ಯುತ್ ಏನು ನೀರಾವರಿಗೆ ಬಳಸಿದ್ರೆ ಮುಂದಿನ ದಿನಗಳಲ್ಲಿ ಅಪಾಯ ಕಾದಿದೆ ಅಂತ ಆದ್ರೆ ಅದು ಒಂದು ರೀತಿಯ ಅಪಾಯ ಆದ್ರೆ ನಾನು ಹೇಳೋದಿಕ್ಕೆ ಹೊರಟಿದ್ದು ಅರವತ್ತು ಪರ್ಸೆಂಟ್ ವಿದ್ಯುತ್ ಬೇಡಿಕೆ ರೈತರು ಈ ತರಹಕ್ಕೆ ಏನು ಸೋಲಾರ್ ಪ್ಯಾನೆಲ್ ಬಳಸಿ ಮಾಡ್ತಾ ಇದ್ದಾರೆ ಪಾಕಿಸ್ತಾನದಲ್ಲಿ ಅದರಿಂದ ಅವರ ದೇಶದಲ್ಲಿ ಅರವತ್ತು ಪರ್ಸೆಂಟ್ ಇವಾಗ ಏನು ಕನ್ವೆನ್ಷನಲ್ ಮೆಥಡ್ ಅಲ್ಲಿ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಇರಬಹುದು ಅಥವಾ ಅವ್ರದೊಂದು ಥರ್ಮಲ್ ಪ್ಲಾಂಟ್ಸ್ ಅಲ್ಲಿರಬಹುದು ಅಲ್ಲಿಂದ ಏನು ಉತ್ಪಾದನೆ ಮಾಡ್ತಾ ಇದ್ದಾರೆ ಅದರ ಬೇಡಿಕೆ ಅರವತ್ತು ಪರ್ಸೆಂಟ್ ಗೊತ್ತಂತ ಆ ಮಟ್ಟಕ್ಕೆ ಅಲ್ಲಿ ಸೋಲಾರ್ ಪ್ಯಾನೆಲ್ ಅನ್ನು ಬಳಸಿ ಮಾಡ್ತಾ ಇದ್ದಾರೆ ಅದು ಒಂದು ರೀತಿಯಲ್ಲಿ ಅವರು ಅದರ ಉಪಯೋಗ ಬೇರೆ ರೀತಿಯಲ್ಲಿ ಆಗ್ತಾ ಇದೆ ಒಂದು ರೀತಿಯಲ್ಲಿ ಪರಿಸರ ನಾಶದ ಕಡೆಗೆ ಹೋಗ್ತಾ ಇದೆ ಅಂತರ್ಜಲ ನಾಶ ಆಗೋದು ಅಂತರ್ ಎಲ್ಲ ಕಾಣೆ ಆಗುವ ಕಡೆಗೆ ಹೋಗ್ತಾ ಇದೆ ಆದ್ರೆ ಅಲ್ಲಿನ ವಿದ್ಯುತ್ ಬಹುತೇಕವಾಗಿ ಒತ್ತಿಯಲ್ಲಿಂದ ಬರ್ತಾ ಇದೆ ಸೋಲಾರ್ ಪವರ್ ಪ್ಯಾನಲ್ ಇಂದ ಅವು ಒಂದು ರೀತಿಯಲ್ಲಿ ರೀಸೈಕ್ಲಬಲ್ ಎನರ್ಜಿ ಅಥವಾ ಎನ್ವೈರನ್ಮೆಂಟಲ್ ಎನ್ವೈರ್ಮೆಂಟ್ ಫ್ರೆಂಡ್ಲಿ ಎನರ್ಜಿ ಆದ್ರೆ ಇಲ್ಲಿ ಏನಾಗ್ತಿದೆ ಇಲ್ಲಿ ಅದನ್ನ ತುಂಬಾ ಹುಚ್ಚುಚ್ಚಾರ ನನಗಂತೂ ಈ ಯೋಜನೆ ಕೇಳಿ ಪಂಪ್ ಸ್ಟೋರೇಜ್ ಪ್ರಪಂಚದಲ್ಲಿ ಎಲ್ಲೂ ಕೇಳಿಲ್ಲ ನಾನಂತೂ ನೋಡೂ ಇಲ್ಲ ಬಹುಶಃ ಬೇರೆ ಯಾವ ದೇಶದಲ್ಲಿ ಈ ತರದನ್ನ ಮಾಡಿ ಯಶಸ್ವಿ ಆಗಿದ್ದಾರೋ ಅಂತ ಈಗ ಇವ್ರು ಹೇಳ್ತಿರೋದೇನು ನೂರು ರೂಪಾಯಿ ವಿದ್ಯುತ್ ಉತ್ಪಾದನೆ ಆಗುತ್ತೆ ಒಂದು ಯಾವ್ದೋ ಪ್ರಮಾಣದ ನೀರನ್ನ ನಾವು ಟರ್ಬೈನ್ ಬಿಟ್ಟ ಮೇಲೆ ಮತ್ತೆ ನೂರ್ ಇಪ್ಪತ್ತೈದು ರೂಪಾಯಿ ಕರೆಂಟ್ ಖರ್ಚು ಮಾಡಿ ಆ ನೀರನ್ನು ಅಷ್ಟಕ್ಕೆ ಬಿಟ್ಟು ಅಂದ್ರೆ ಮೇಲೆ ತಗೊಂಡು ಮತ್ತೆ ಅದನ್ನೇ ಕರೆಂಟ್ ಉತ್ಪಾದನೆಗೆ ಬಳಸ್ತೀವಿ ಅಂತ ಅಂದ್ರೆ ನೂರು ರೂಪಾಯಿ ನೂರು ರೂಪಾಯಿ ವಿದ್ಯುತ್ ಉತ್ಪಾದನೆ ಆಯ್ತು ನೂರ ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿ ಮತ್ತೆ ಅದನ್ನ ಸರಿ ಸಿಗೋದಷ್ಟು ಸಿಗೋದೆಷ್ಟು ಇನ್ನೂರು ಮತ್ತೆ ನೂರು ಬಹುಶಃ ಅಷ್ಟು ಸಿಗೋದಿಲ್ಲ ನೂರು ಅನ್ಕೊಳ್ಳೋಣ ಎರಡ್ ನೂರು ರೂಪಾಯಿ ಎರಡ್ ನೂರು ರೂಪಾಯಿಗೆ ಎರಡ್ ನೂರ ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ ಸುಮ್ಮನೆ ಸಿಂಪಲ್ ಆಗಿ ನಾವು ಲೆಕ್ಕ ಹಾಕ್ತಾರೆ ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಲೆಕ್ಕ ಹಾಕಿದಾಗ ಸಿಗುವಂತದ್ದಿಷ್ಟು ಎರಡ್ನೂರು ರೂಪಾಯಿ ಖರ್ಚು ಮಾಡಿ ರೂಪಾಯಿ ಖರ್ಚು ಮಾಡಿ ಎರಡ್ ರೂಪಾಯಿ ಸಂಪಾದನೆ ಮಾಡ್ತಾ ಇದಕ್ಕಿಂತ ಮೂರ್ಖ ತನ್ನದ್ದು ನಮ್ಮಲ್ಲಿ ಒಂದು ರೈತರು ತುಂಬಾ ಏನು ಯೋಗ್ಯವಾಗಲ್ಲದ ಸ್ವಲ್ಪ ಏನು ಜವಾಬ್ದಾರಿ ಇಲ್ಲದ ಮೂರ್ಖ ಬಹುತೇಕ ರೈತರು ಮೂರ್ಖರೇ ನಾನೊಬ್ಬ ರೈತನಾಗಿ ನನಗೂ ಗೊತ್ತಿದೆ ನಾವು ಬೆಳೆಯುವಂತ ನಾವು ನಮ್ಮ ಬೆವರಿನ ಹಣ ನಮ್ಮ ಬೆವರಿಗೆ ಲೆಕ್ಕ ಆಗ್ತಾ ಇಲ್ಲ ನಮ್ಮ ಜಮೀನಿಗೆ ಲೆಕ್ಕ ಆಗ್ತಿಲ್ಲ ನಾವು ಗೊಬ್ಬರಕ್ಕೆ ಕೂಲಿಗೆ ಲೆಕ್ಕ ಹಾಕಿ ನಾವು ಇವತ್ತು ನಾನ್ ನೂರು ರೂಪಾಯಿ ಖರ್ಚಾಗಿದೆ ನೂರ ಹತ್ತು ರೂಪಾಯಿ ಬಂದ್ರೆ ನನಗೆ ಲಾಭ ಅಂತ ಹತ್ತು ರೂಪಾಯಿ ಲಾಭ ಅನ್ಕೊಳ್ತೀವಿ ನಮ್ಮ ಮನೆಯವರೆಲ್ಲ ಗೇಮೆ ಮಾಡಿದ್ದು ನಮ್ಮ ಮನೆಯಲ್ಲಿದ್ದಂತಹ ಹಸು ದನಕರುಗಳ ಗೊಬ್ಬರ ಆಗಲಿ ಅಥವಾ ನಮ್ಮ ಜಮೀನಿನ ಬಾಡಿಗೆ ಆಗಲಿ ಲೆಕ್ಕ ಹಾಕಲ್ಲ ಬಹುತೇಕ ರೈತರು ನೂರು ರೂಪಾಯಿ ನಾನು ಐವತ್ತು ರೂಪಾಯಿ ಕೂಲಿ ಅವನು ಕೊಟ್ಟೆ ಐವತ್ತು ರೂಪಾಯಿ ರಸಗೊಬ್ಬರ ಕೊಟ್ಟೆ ಇನ್ನ ಇಪ್ಪತ್ತು ರೂಪಾಯಿ ಯಾವುದಕ್ಕೂ ಕೊಟ್ಟೆ ಒಟ್ನಲ್ಲಿ ನೂರ ಇಪ್ಪತ್ತೈದು ರೂಪಾಯಿ ಖರ್ಚಾಗಿದ್ದು ನೂರ ಐವತ್ತು ರೂಪಾಯಿ ರೊಂಬತ್ತು ಇಪ್ಪತ್ತೈದು ರೂಪಾಯಿ ಲಾಭ ಅಂತ ಕಳ್ತಾನೆ ಇವ್ ಏನೇನೂ ಇವನ ದುಡಿಮೆಗೆ ಬೆಲೆ ಇಲ್ಲ ಆ ತರಹದ ಮೂರ್ಖ ರೈತರು ಇವತ್ತು ಬಹುತೇಕವಾಗಿ ನಮ್ಮ ಅದೇ ವಿಧಿ ಇಲ್ಲ ರೈತರಿಗೆ ಬೇರೆ ತರಹದ ವಿಧಿ ಇಲ್ಲ ಅದ್ರ ನಮ್ಮಲ್ಲಿ ಒಂದು ಗಾಡಿ ಇದೆ ಗಾದೆ ಇದೆ ಹತ್ತು ಖಂಡ್ಗ ಬಿತ್ತಿ ಹನ್ನೊಂದು ಖಂಡಗ ಖಂಡಗ ಅಂದ್ರೆ ನಿಮ್ಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ ಇದೆ ಹನ್ನೊಂದು ಖಂಡಗ ಬಂತು ಆ ಒಂದು ಖಂಡಗ ಎಲ್ಲಿಂದ ಬಂತು ಅಂತ ಒಬ್ಬ ರೈತ ಬಿತ್ತಿರೋದು ನೂರು ಬೀಜ ನೂರ ಹತ್ತು ಬೀಜ ಬಂದ್ಬಿಡ್ತು ಹತ್ತು ಬೀಜ ಎಲ್ಲಿಂದ ಬಂತು ಅಂತ ಸೊ ಇವಾಗ ಬಿತ್ತಿದ್ದು ನೂರ ಬೀಜ ಬೀಜ ಬರ್ತಾ ಇದೆ ಹತ್ತು ಬೀಜ ಕಳ್ಕೊಂಡು ಈ ಮೂರ್ಖರು ಜನರಿಗೆ ಮೋಸ ಮಾಡುವಂತ ಸ್ಥಿತಿಗೆ ಬಂದಿದ್ದಾರೆ ಯಾವ್ರಲ್ಲೂ ಇದು ಆ ಪಕ್ಷ ಈ ಪಕ್ಷ ಅಂತಿಲ್ಲ ಇದು ಯಾವ ಪಕ್ಷದಿಂದ ಆರಂಭ ಆಯಿತು ಕೊನೆಗೆ ಯಾವ ಪಕ್ಷ ಇದನ್ನ ಮಾಡುತ್ತೋ ಪ್ರತಿ ಹಂತದಲ್ಲೂ ಏನ್ ಸರ್ಕಾರ ಬಿಡುಗಡೆ ಮಾಡುತ್ತೆ ಆ ಹಣದಲ್ಲಿ ಆವತ್ತಿನ ಭ್ರಷ್ಟ ಪಕ್ಷಗಳ ರಾಜಕಾರಣಿಗಳು ಭ್ರಷ್ಟ ಅಧಿಕಾರಿಗಳು ಗುತ್ತಿಗೆದಾರರು ಕಳಪೆ ಕಾಮಗಾರಿ ಮಾಡುವಂತ ಗುತ್ತಿಗೆದಾರರು ಇವ್ರಿಗಷ್ಟೇ ಲಾಭ ಆಮೇಲೆ ಇದಕ್ಕೆ ರಾಜ್ಯದ ರಾಜ್ಯಾದ್ಯಂತ ಇರುವ ಜನರ ತೆರಿಗೆ ಹಣ ಬಳಕೆ ಆಗುತ್ತೆ ಮೊದಲನೇದಾಗ ಬೇರೆ ಯಾರೋ ಯಾವನೋ ತಂದುಕೊಡೋದಿಲ್ಲ ಬಿಟ್ಟಿಯಾಗಿ ತಂದುಕೊಡೋದಿಲ್ಲ ಬಳಕೆ ಆಗೋದು ಯಾರು ಹಣ ರಾಜ್ಯದ ಏಳುವರೆ ಕೋಟಿ ಜನರ ಹಣ ಈ ವಿದ್ಯುತ್ ಉತ್ಪಾದನೆ ಬಹುಶಃ ರಾಜ್ಯದ ಎಲ್ಲ ಜನರಿಗೂ ಉಪಯೋಗ ಆಗುತ್ತೆ ಇಲ್ಲ ಅಂತಲ್ಲ ಆದ್ರೆ ಬಳಕೆ ಆಗುವಂತದ್ದು ಸಹ ರಾಜ್ಯದ ಕೋಟ್ಯಾಂತರ ಜನರ ಹಣ ಅದ್ರ ಜೊತೆಗೆ ಪರಿಸರದ ಬಗ್ಗೆ ಅಂತೂ ಈ ಹೊತ್ತಿರುವಂತಹ ರಾಜಕಾರಣಿಗಳಿಗೆ ಯಾವುದೇ ಕಾಳಜಿ ಇಲ್ಲ ಇದೆ ನಮ್ಮಲ್ಲಿ ಒಂದು ಗಾದೆ ಇದೆ ಮುಂದಕ್ಕಿದೆ ಮಾರಿ ಹಬ್ಬ ಅಂತ ಮುಂದಕ್ಕಿದೆ ಮುದುಕಿ ಹಬ್ಬ ಅಂತ ಒಂದು ಮಾತಿದೆ ಇನ್ನೊಂದು ಹದಿನೈದು ವರ್ಷಗಳಲ್ಲಿ ಜನ ಬೀದಿ ಬೀದಿಗಳಲ್ಲಿ ನಡೆದಾಡ್ತಿರೋವಾಗಲೇ ಬಿದ್ದು ಸಾಯ್ತಾರೆ ಸನ್ ಸ್ಟ್ರೋಕ್ ಹೀಟ್ ಸ್ಟ್ರೋಕ್ ಅಂತೇಳಿ ಈಗಾಗಲೇನೆ ನಿನ್ನೆಲ್ಲ ಹೇಳ್ತಾ ಇದ್ರು ಯಾರು ಬರೆದು ಇದ್ದಾರೆ ನಿನ್ನೆ ಮನೆಯಲ್ಲಿ ಕಾರ ಮಲೆನಾಡಿನಲ್ಲಿ ಹಿಂದೆ ಎಷ್ಟು ಮಳೆ ಬೀಳ್ತಾ ಇತ್ತು ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ಮಳೆ ಬೀಳ್ತಾ ಇದೆ ಮಲೆನಾಡಲ್ಲಿ ಕರ್ನಾಟಕದ ಕನ್ನಂಬಾಡಿ ಕಟ್ಟೆ ಆರ್ ಎಸ್ ಕೃಷ್ಣರಾಜ ಸಾಗರದ ಇತಿಹಾಸದಲ್ಲಿ ಇಷ್ಟು ಏನು ನೂರ ಹತ್ತು ವರ್ಷಗಳ ಇತಿಹಾಸ ಅದು ಸಾವಿರದ ಒಂಬೈನೂರ ಒಂಬತ್ತರಲ್ಲ ಏನು ಅದಾಗಿದ್ದು ಅನ್ಸುತ್ತೆ ಅಥವಾ ಹದಿನಾಲ್ಕರಲ್ಲೇನೋ ಆ ಸುಮಾರಲ್ಲಿ ಅದರ ನೂರು ವರ್ಷಗಳ ಇತಿಹಾಸದಲ್ಲಿಯೇ ಯಾವತ್ತು ಜೂನ್ ತಿಂಗಳಲ್ಲಿ ತುಂಬಿರಲಿಲ್ಲ ಅದು ಈ ವರ್ಷ ಅತಿವೃಷ್ಟಿಯಾಗಿ ಜೂನ್ ತಿಂಗಳಲ್ಲೇ ತುಂಬಿತು ಒಂದು ಸಲ ಅತಿವೃಷ್ಟಿಯಾಗಿ ಒಂದು ವರ್ಷ ಎರಡು ವರ್ಷ ಆದ್ಮೇಲೆ ಮತ್ತೆ ಅನಾವೃಷ್ಟಿ ಆಗುತ್ತೆ ಅದ್ರ ಜೊತೆಗೆ ಇವಾಗ ಅಕಾಲವೃಷ್ಟಿ ನಾವು ನಿನ್ನೆ ತೀರ್ಥಹಳ್ಳಿ ಕೊಪ್ಪ ಭಾಗದಲ್ಲಿ ಈ ಸಮಯದಲ್ಲಿ ಮಳೆ ಅವರಿಗೆ ಬೇಕಾಗಿಲ್ಲ ಈ ಸಮಯದಲ್ಲಿ ಮಳೆ ಬೀಳ್ತಾ ಇರೋದ್ರಿಂದ ಅವ್ರಿಗೆ ಎಪ್ಪತ್ತೊಂಬತ್ತು ಪರ್ಸೆಂಟ್ ಅಡಿಕೆ ಬೆಳೆ ಹೋಗಿದೆಯಂತೆ ಕಾಫಿ ಬೆಳೆಗೂ ಒಳ್ಳೆಯದಾಗಿಲ್ಲ ಹಾಗಾಗಿ ಅಕಾಲವೃಷ್ಟಿ ಬರಬಾರದ ಕಾಲದಲ್ಲಿ ನಮ್ಮಲ್ಲಿ ಬಯಲು ಸೀಮೆಯಲ್ಲಿ ಏನು ಕಣಕ್ಕೆ ಕುಯಿಲ್ ಮಾಡಿ ಕಣಕ್ಕೆ ಹಾಕಿದಾಗ ಮಳೆ ಬರುತ್ತೆ ನಾವು ಏನು ನೋಡೇ ಇರಲಿಲ್ಲ ಜನವರಿನಲ್ಲಿ ಸಂಕ್ರಾಂತಿ ಸಮಯದಲ್ಲಿ ಮಳೆ ಬರೋದನ್ನ ನಾವು ಹುಟ್ಟಿದಾಗ ನೋಡಿರ್ಲಿಲ್ಲ ನಮ್ಮ ಪೂರ್ವಿಕರು ನೋಡಿರ್ಲಿಲ್ಲ ಹಾಗಾಗಿನೇ ಯಾವ ಸಮಯದಲ್ಲಿ ಕಣೆ ಮಾಡಬೇಕು ಒಳ್ಳೆ ಗಾಳಿ ಇರುವಂತಹ ತೂರೋದಿಕ್ಕೆ ಸುಲಭ ಆಗುವಂತಹ ಬಿಸಿಲಿರುವಂತಹ ಸಮಯದಲ್ಲಿ ಕಣ ಮಾಡಬೇಕು ಆ ಸಮಯಕ್ಕೆ ಕೊಯ್ಲು ಬರ್ಬೇಕು ಆ ಸಮಯಕ್ಕೆ ಕೊಯ್ಲು ಬರ್ಬೇಕಾದ್ರೆ ಯಾವ ಸಮಯಕ್ಕೆ ಬಿತ್ತನೆ ಮಾಡಬೇಕು ಹೇಳಿ ನಮ್ಮ ಪೂರ್ವಿಕರು ಸಾವಿರಾರು ವರ್ಷಗಳ ಕಾಲ ಪ್ರಯೋಗ ಮಾಡಿ ಕಂಡುಕೊಂಡಂತಹ ಬಿತ್ತನೆ ಪದ್ಧತಿ ಮತ್ತೆ ಬೇಸಾಯ ಪದ್ಧತಿಗಳು ಅದಕ್ಕೆ ಇಂಥದ್ದೇ ತಳಿ ಹಾಕ್ಬೇಕು ಇಲ್ಲಾಂದ್ರೆ ಮೂರ್ ತಿಂಗಳು ಬರೋ ಬೆಳೆ ಬದಲು ಐದು ತಿಂಗಳಿಗೆ ಹಾಕಿದ್ರೆ ಮುಗಿದೋಯ್ತು ಬೆಳೆನೂ ಬರೋದಿಲ್ಲ ಐದು ತಿಂಗಳ ಬೆಳೆ ಬದಲಿಗೆ ಮೂರ್ ತಿಂಗಳ ಬೆಳೆ ಹಾಕಿದ್ರು ಅದು ಮಧ್ಯದಲ್ಲಿ ಮಳೆಗೆ ಸಿಗಾಕೊಂಡ್ಬಿಡುತ್ತೆ ಹೀಗಾಗಿ ಪರ್ಫೆಕ್ಟ್ ಮಾಡ್ಕೊಂಡಿದ್ರು ಅವರು ಶತಮಾನಗಳ ಕಾಲ ಪ್ರಯೋಗ ಮಾಡಿ ಇವತ್ತು ಜನವರಿನಲ್ಲಿ ಡಿಸೆಂಬರ್ ಅಲ್ಲಿ ಜನವರಿನಲ್ಲಿ ಮಳೆ ಬರ್ತಾ ಇದೆ ಡಿಸೆಂಬರ್ ಅಲ್ಲಿ ಬರೋ ಮಳೆಗೆ ಬಹುತೇಕ ರಾಗಿ ಬೆಳೆಗಳು ಮಲಗ್ತಾ ಇವೆ ಸೊ ಇಂತಹ ಸಂದರ್ಭದಲ್ಲಿ ಇವೆಲ್ಲೋ ಪರಿಸರದ ಮೇಲೆ ಯಾವ ತರಹದ ಹಾನಿ ಆಗ್ತಾ ಇದೆ ನಮ್ಮ ಏನು ಬದುಕು ಬದುಕಿರುವಂತಹ ರೂಪಿ ಏನು ಬದುಕ್ತಿರುವಂತಹ ರೀತಿ ಭೋಗ ಸಂಸ್ಕೃತಿ ಇವೆಲ್ಲವೂ ಪರಿಸರದ ಮೇಲೆ ಗ್ಲೋಬಲ್ ವಾರ್ಮಿಂಗ್ ಮೇಲೆ ಯಾವ ತರಹದ ಒತ್ತಡ ಹೇರ್ತಿದೆ ಅನ್ನುವಂಥದ್ದು ನಮ್ಮ ಇವತ್ತಿನ ಕರ್ನಾಟಕದಕ್ಕಾಗಲಿ ದೇಶದ ರಾಜಕಾರಣಿಗಳಾಗಲಿ ಬಹುತೇಕ ಪ್ರಪಂಚದ ಯಾವ ರಾಜಕಾರಣಿಗಳಿಗೂ ಬೇಕಾಗಿಲ್ಲ ಸರ್ ಅದರಲ್ಲಂತೂ ನಾನೊಬ್ಬ ಅಮೆರಿಕಲ್ಲಿ ಕೂತಿದ್ದಾನೆ ದೊಡ್ಡ ಅಂದ್ಕೊಂಡು ಅವನಂತೂ ಗ್ಲೋಬಲ್ ವಾರ್ಮಿಂಗ್ ಕ್ಲೈಮೇಟ್ ಚೇಂಜ್ ಬಗ್ಗೆ ನಂಬಿಕೆನೇ ಇಲ್ಲ ಅವನು ಎಲ್ಲಂದ್ರೆ ಅಲ್ಲಿ ಡ್ರಿಲ್ ಬೇಬಿ ಡ್ರಿಲ್ ಅಂತಾನೆ ಅವನು ಎಲ್ಲಂದ್ರೆ ಅಲ್ಲಿ ನೆಲ ಬಗಿರಿ ಏನು ಪೆಟ್ರೋಲು ಎಣ್ಣೆ ತೆಗೀರಿ ಸುಡಿ ಸುಟ್ಟು ಸಾಯಿ ಈ ಮಾತುಗಳನ್ನ ಅಮೆರಿಕದ ಅಧ್ಯಕ್ಷನೇ ಹೇಳ್ತಾ ಇದ್ದಾರೆ ಈಗಿರುವಾಗ ನೀವು ವಿಶೇಷವಾಗಿ ಮಲೆನಾಡಲ್ಲಿರೋರು ಮೊದಲಿಗೆ ಮಾತಾಡೋದು ನಿಮ್ಗೆನೆ ಮತ್ತೆ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಸುಶಿಕ್ಷರೋದು ನೀವೇನೆ ಬೇರೆ ಕಡೆ ಕಡೆಗಿತ್ತ ಹೆಚ್ಚಿನ ವಿದ್ಯಾವಂತರು ಸುಶಿಕ್ಷಿತರು ಯಾವ ಭಾಗದಲ್ಲಿ ಕರಾವಳಿಲಿ ಕರಾವಳಿಯಲ್ಲಿ ಮಲ್ನಾಡಲ್ಲಿ ಈಗಿರುವಾಗ ಈಗಾಗಲೇ ನಿಮಗೆ ಎಷ್ಟೋ ಕಡೆಗಳಲ್ಲಿ ಭತ್ತ ಬೆಳೀತಾ ಇಲ್ಲ ಮಲ್ನಾಡಲ್ಲಿ ಅಡಿಕೆ ನಿಮಗಿಂತ ನೀವು ಐದ್ರಲ್ಲಿ ಬೆಳೆಯುವುದನ್ನ ಬೇರ್ಸಿ ಮೇಲೆ ಎರಡು ಎಕ್ರಲ್ಲಿ ಬೆಳೀತಾ ಇದ್ದಾರೆ ಆ ಮಟ್ಟಿನ ಇಳುವರಿಯಲ್ಲಿ ಬರ್ತಾ ಇದೆ ಹಾಗಾಗಿ ಇದು ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ಆರ್ಥಿಕವಾಗಿನೂ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ ಪರಿಸರದ ಮೇಲೆ ಅಸಮತೋಲನ ಆಗುತ್ತೆ ಇಲ್ಲಿ ಅಸಮತೋಲನ ಆದಾಗ ಮೊದಲ ಹಂತದಲ್ಲಿ ನೀವು ಸಿಗ್ತೀರಾ ತದನಂತರ ರಾಜ್ಯದ ಬೇರೆ ಬೇರೆ ಭಾಗಗಳ ಜನ ಸಿಗ್ತಾರೆ ಹಾಗಾಗಿ ಇಂತಹ ಸಂದರ್ಭದಲ್ಲಿ ಇಂತಹ ಯೋಜನೆಗಳನ್ನ ನಾವು ಒಪ್ಕೊಳ್ಬೇಕಾ ವಿದ್ಯುತ್ ಈಗಾಗಲೇನೆ ನಾವು ಎಷ್ಟು ಬಳಕೆ ಮಾಡ್ತಾ ಇದ್ವಿ ಅದಕ್ಕಿಂತ ಹೆಚ್ಚು ಬಳಕೆ ಮಾಡ್ತಾ ಇದೀವಿ ಈಗ ಆಗ್ತಿರುವಂತ ತಂತ್ರಜ್ಞಾನದ ಏನು ಅಭಿವೃದ್ಧಿಯಿಂದಾಗಿ ಎಷ್ಟೋ ಕಡೆಗಳಲ್ಲಿ ವಿದ್ಯುತ್ ಅಗತ್ಯತೆ ನಮ್ಮ ಸ್ಮಾರ್ಟ್ ಫೋನ್ಗೆ ಎಷ್ಟು ವಿದ್ಯುತ್ ಬಳಸ್ತಾ ಇದ್ವಿ ಬಳಸಿದೀವಿ ನಾಲ್ಕು ರಷ್ಟು ಬಳಸಬೇಕಾಗಿತ್ತು ಹಳೆ ಡಬ್ಬಾ ಫೋನ್ಗೆ ಇದನ್ನ ನಾಲ್ಕರಷ್ಟು ಬಳಸಬೇಕಾಗಿತ್ತು ವಿದ್ಯುತ್ ಇವತ್ತಾಗಿಲ್ಲ ಮನೆಗಳಲ್ಲೇ ನಾವೇನ್ ಸಿಕ್ಸ್ಟಿ ವ್ಯಾಟ್ ಲೈಟ್ ಹಾಕ್ತಿದ್ವಿ ಅದಕ್ಕಿಂತ ಹೆಚ್ಚಿನ ಬೆಳಕು ಕೇವಲ ಹತ್ತು ವ್ಯಾಟ್ ಲೈಟ್ ಎಲ್ಇಡಿ ಲೈಟ್ ಕೊಡ್ತಾ ಇದೆ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ವಿದ್ಯುತ್ ಅಗತ್ಯ ಅಂದ್ರೆ ಅದರ ಪ್ರಮಾಣ ಬಳಕೆ ಮಾಡುವ ಪ್ರಮಾಣ ಅಷ್ಟೇ ಕೆಲಸಕ್ಕೆ ಕಡಿಮೆ ಆಗ್ತಾ ಬರ್ತಾ ಇದೆ ಹಾಗಾಗಿ ಅದಕ್ಕೆ ಬೇರೆ ಬೇರೆ ವಿಶೇಷವಾಗಿ ವಿಂಡ್ ಎನರ್ಜಿ ಮತ್ತೆ ಸೋಲಾರ್ ಎನರ್ಜಿಯನ್ನ ಬಳಸೋದಕ್ಕೆ ಆಗಬೇಕು ನಮ್ಮ ದೇಶದಲ್ಲಂತೂ ಅದಕ್ಕೆ ವಿಪುಲವಾದ ಅವಕಾಶಗಳಿದೆ ಯಾಕಂದ್ರೆ ಬಹುತೇಕ ದೇಶದ ಬಹುತೇಕ ಭಾಗದಲ್ಲಿ ಮುನ್ನೂರ ಅರವತ್ತೈದು ಸಣ್ಣ ಬಿಸಿಲಿರುತ್ತೆ ಮತ್ತೆ ಹೆಚ್ಚಿನ ಹಗಲಿನ ಪ್ರಮಾಣ ಜಾಸ್ತಿ ಇದೆ ಯಾವುದು ನಾರ್ತ್ ನಾರ್ತ್ ಹೆಸ್ಫಿಯರ್ ಅಲ್ಲಿರುವಂತ ಯುರೋಪ್ ಯುರೋಪಲ್ಲಿ ಹೋದ್ರೆ ಅವರಿಗೆ ಮಳೆ ಬೇಸಿಗೆ ಸಾರಿ ಚಳಿಗಾಲದಲ್ಲಿ ದಿವ್ಸಕ್ಕೆ ಒಂದು ಗಂಟೆ ಕರೆಂಟ್ ಬೆಳಕಿರೋದಿಲ್ಲ ಅದೇ ಬೇಸಿಗೆನಲ್ಲಿ ಮಾತ್ರ ಇರುತ್ತೆ ಸೊ ಹೀಗೆ ಇಂತಹ ವೈಪರೀತ್ಯಗಳು ನಮ್ಮ ದೇಶದಲ್ಲಿ ಇಲ್ಲ ಇಂತಹ ಸಂದರ್ಭದಲ್ಲಿ ಇಂತಹ ಯೋಜನೆ ಆಗ್ಲೇ ಹೇಳಿದಂಗೆ ಜಲ ವಿದ್ಯುತ್ ಯೋಜನೆಗಳು ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ವಿದ್ಯುತ್ ಉತ್ಪಾದನೆ ಮಾಡುವಂತಹ ಯೋಜನೆಗಳು ನಮ್ಮ ದೇಶದಲ್ಲಿ ಅಲ್ಲಿಂದ ಹಿಡಿದು ಕಾಶ್ಮೀರದಿಂದ ಹಿಡಿದು ಇಲ್ಲಿ ತನಕ ಯಾವೆಲ್ಲ ಜಲ ವಿದ್ಯುತ್ ಯೋಜನೆಗಳನ್ನ ಬಳಸಬಹುದಿತ್ತು ಅವೆಲ್ಲ ಮಾಡಾಕ್ಬಿಟ್ಟಿದ್ದಾರೆ ಈಗ ಬರೀ ದುಡ್ಡು ಹೊಡಿಯೋದಿಕ್ಕೆ ಈ ತರದ್ ಮಾಡ್ತಾ ಇದಾರೆ ಉತ್ತರಾಖಂಡ್ ಅಲ್ಲಿ ಇಲ್ಲಿ ಮಾಡ್ತಾ ಇದ್ದಾರೆ ಸಣ್ಣ ಸಣ್ಣ ಡ್ಯಾಮ್ಗಳನ್ನ ಕಟ್ಟಿ ನಾವು ಮಾಡಬಹುದು ಅಂತ ಅದೇ ರೀತಿಯಲ್ಲಿ ನೇಪಾಳದಿಂದ ಕರೆಂಟ್ ತಗೊಳ್ಳೋದಾಗಬಹುದು ಅಂತ ಆದ್ರೂ ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈಗಾಗಲೇ ಮೇಗಾ ಸ್ಪೋಟ್ ಆಫ್ ಬಸ್ಟ್ ಬಸ್ ಅಂತ ಏನಾಗ್ತಿದೆ ಅಂತ ನಾವು ನೋಡ್ತಾ ಇದೀವಿ ಬಹಳ ಅಪಾಯಕಾರಿಯಾದ ಸ್ಥಿತಿಯಲ್ಲಿ ಇದೀವಿ ಆದ್ರೆ ಇದನ್ನ ನೀವು ನಾನು ಈ ನೆಲಕ್ಕೆ ಸ್ವಾಗತಕ್ಕಂತೂ ಬಹಳ ಹೆಮ್ಮೆಯಿಂದ ಬರ್ತೀನಿ ಬೇಸರದಿಂದನೂ ಬರ್ತೀನಿ ಒಂದು ಓಟು ಒಂದು ನೋಟು ಅಂತ ಕೇಳಿದಂತಹ ತಾವೇ ಹೇಳಿ ಗೆಲ್ಲಿಸಿದಂತಹ ಶಾಂತವೇರಿ ಗೋಪಾಲ ಗೋಪಾಲಗೌಡರನ್ನ ಗೆಲ್ಲಿಸಿದಂತಹ ಊರಿದ್ವಿ ಈವತ್ತಿಗೆ ನಿಮ್ಮೂರಲ್ಲಿ ಅದಿಲ್ಲ ಇವತ್ತಿನ ನಿಮ್ಮ ಎಂ ಎಲ್ ಎಗೆ ನಿಮ್ಮ ಎಂ ಪಿ ನಿಮ್ಮ ರಾಜಕಾರಣಿಗಳಿಗೆ ನೀವೇನು ಮಾತಾಡ್ತಿದ್ರೆ ಇಲ್ಲ ಕೋಟಿಗಳಲ್ಲಿ ಮಾತಾಡಿ ಅರ್ಥ ಆಗುತ್ತೆ ಹತ್ತು ಸಾವಿರ ಕೋಟಿ ಅನ್ನೋದಕ್ಕೆ ಒಂದು ಸಾವಿರ ಕೋಟಿ ಪಕ್ಕ ಲೆಕ್ಕ ಹೇಳ್ತಾರೆ ಆದ್ರೆ ಇದರಿಂದ ಆಗುವಂತಹ ಅನಾಹುತ ಏನು ಹಾನಿ ಏನು ಅನ್ನೋದ್ರ ಬಗ್ಗೆ ಅವನಿಗೆ ತಲೆಗೂ ಹೋಗೋದಿಲ್ಲ ಎಂ ಎಲ್ ಎ ಆಗ್ಲಿ ಎಂ ಪಿ ಆಗ್ಲಿ ಮಿನಿಸ್ಟ್ರಿ ಆಗ್ಲಿ ನಿಮ್ಮ ಭಾಗದಲ್ಲಿ ಯಾಕಂದ್ರೆ ಇವತ್ತು ನೀವು ಯಾರು ನಮ್ಮ ಜನಪ್ರತಿನಿಧಿ ಜನರ ಹಿತವಕ್ಕಾಗಿ ಕಾಪಾ ಕೆಲಸ ಮಾಡಬೇಕು ಹಾಗಾಗಿ ನಾವು ಆತನ ಪರವಾಗಿ ಓಡಾಡಿ ಅವನ ಗೆಲ್ಲಿಸ್ಕೊಂಡು ಬಂದು ಅವನ ಕತ್ತಿನ ಪಟ್ಟಿ ನಮ್ಮ ಇರಬೇಕು ಅನ್ನುವಂತ ಸ್ಥಿತಿಲಿ ಇವತ್ತು ಸಾಗರದವರು ಇಲ್ಲ ಯಲ್ಲಾಪುರದವರು ಇಲ್ಲ ತೀರ್ಥಹಳ್ಳಿ ಇಲ್ಲ ಶೃಂಗೇರಿಯವರು ಇಲ್ಲ ಮಲ್ನಾಡಲ್ಲೂ ಇಲ್ಲ ಬೆಲ್ಸೀಮೆಯಲ್ಲೂ ಇಲ್ಲ ಕರಾವಳಿಲೂ ಇಲ್ಲ ಇವತ್ತು ಹಣಕ್ಕೆ ಹೆಂಡಕ್ಕೆ ನಮ್ಮ ಜಾತಿಯವನು ಹಿಂದೆ ಎಲ್ಲ ನಾನು ಹಲವಾರು ಸಂದರ್ಭಗಳಲ್ಲಿ ಹೇಳಿದ್ದೀನಿ ಈಗಲೂ ಬೇಕಾದ್ರೆ ಒಂದ್ಸಲ ಉಚ್ಚರಿಸ್ತೀನಿ ಹಿಂದೆ ಎಲ್ಲ ಎಪ್ಪತ್ತು ಎಂಬತ್ತು ನೂರು ವರ್ಷಗಳ ಹಿಂದೆ ಜಾತಿ ಸಂಘಗಳನ್ನ ಕಟ್ಕೊಂಡ್ರು ಹಿರಿಯರು ಯಾಕೆ ನಮ್ಮ ಜಾತಿಯವರಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಆಧಾರ ಇಲ್ಲ ಕನಿಷ್ಠ ನಮ್ಮ ಜಾತಿಯವರಿಗೆ ಒಂದು ಹಾಸ್ಟೆಲ್ ಮಾಡೋಣ ಬಡವರಿಗೆ ನಮ್ಮ ಜಾತಿಯ ಬಡವರಿಗೆ ಹಾಸ್ಟೆಲ್ ಮಾಡೋಣ ಕಾಲೇಜ್ ಮಾಡೋಣ ಹಾಗಾಗಿ ನಮ್ಮ ಜಾತಿಯಲ್ಲಿರೋ ಯೋಗ್ಯರನ್ನ ಐ ಎಸ್ ಐ ಪಿ ಎಸ್ ಕೆ ಎಸ್ ಆಫೀಸರ್ ಅಥವಾ ಶ್ರೀಮಂತರನ್ನ ಪ್ರಾಮಾಣಿಕವಾಗಿ ಜನರ ದುಡ್ಡನ್ನ ಬಳಕೆ ಮಾಡುವಂತವ್ರನ್ನ ಅದಕ್ಕೆ ಅಧ್ಯಕ್ಷರನ್ನಾಗಿ ಮಾಡೋಣ ಈವತ್ತು ಕರ್ನಾಟಕದ ಯಾವುದೇ ಜಾತಿ ಸಂಘಕ್ಕೆ ಆ ಜಾತಿಯಲ್ಲಿರುವ ಪರಮ ಕುಲಘಾತಕರೇ ಅಧ್ಯಕ್ಷಗಳು ಚೇರ್ಮನ್ಗಳು ಮೆಂಬರ್ಗಳು ಡೈರೆಕ್ಟರ್ ಅವ್ರು ಹೋಯ್ತು ಜನರಲ್ಲಿ ಬೆಂಗಳೂರಲ್ಲಿ ಕೆಲವೊಂದು ಜಾತಿ ಸಂಘಗಳ ಚುನಾವಣೆ ಆದಾಗ ನೋಡ್ತೀವಿ ಎಂ ಎಲ್ ಎಲೆಕ್ಷನ್ ಐದು ಕೋಟಿ ಹತ್ತು ಕೋಟಿ ಯಾವ್ದೋ ಹುಡುಗಿತ್ತೋಗಿರೋ ಜಾತಿ ಸಂಘಕ್ಕೆ ನಮ್ಮ ಜಾತಿ ಕುಲಘಾತಕನಾಗಿರುವಂತಹ ಸಮಾಜ ಘಾತಕನಾಗಿರುವಂತಹನೇ ನಮ್ಗೆ ಯಾಕಂದ್ರೆ ಅವನ ಹತ್ರ ದುಡ್ಡು ಇದೆಯಲ್ಲ ಅವನ ಹತ್ರ ದುಡ್ಡು ಖರ್ಚು ಮಾಡ್ತಾನಲ್ವಾ ಹೆಂಡ ಹಾಕಿಸ್ತಾನೆ ಬಿರಿಯಾನಿ ತಿನ್ನಿಸ್ತಾನೆ ಹಾಗಾಗಿ ನಮ್ಮ ಜಾತಿ ಅವನು ಶ್ರೀಮಂತ ಏನ್ ಬೇಕಾದ್ರೂ ಮಾಡಿ ತಕ್ಷೆ ಜೈಲಿಗೆ ಹೋಗ್ಬಂದ್ರು ಎರಡಕ್ಕೆ ಕಕ್ಕ ತೋರ್ಸೋನ್ನ ಗೆಲ್ಸ್ಕೊಳ್ಳುವಂತ ಜನ ನಾವು ಜೈಲಿಗೆ ಹೋಗಿದ್ದಾನೆ ಅಂದ್ಮೇಲೆ ಅವ್ನು ಬಿಡುಗಡೆ ಮಾಡ್ಕೋ ಯಾವ್ದೋ ಜಾಮೀನಲ್ಲಿ ಬಿಡುಗಡೆ ಆದ ಅವ್ನು ಕರ್ಕೊಂಡು ಬರೋದಕ್ಕೆ ಸಾವಿರಾರು ಜನ ಹೋಗ್ತಾರೆ ಮಾನ ಮರ್ಯಾದೆ ಇರುವಂತ ಜನರಾಗಿಲ್ಲ ಇವತ್ತು ನಾವು ಅದರಿಂದ ಇವೆಲ್ಲ ಏನೇನು ಸಮಸ್ಯೆಗಳಿದೆ ಇವೆಲ್ಲ ಹಾಗೆ ಆಗುತ್ತೆ ಹಾಗಾಗಿ ಈ ನಿಟ್ಟಿನಲ್ಲಿ ನೀವೇನು ಹೋರಾಟ ಮಾಡ್ತಿದ್ದೀರಾ ನಿಮ್ಮ ಹೋರಾಟಕ್ಕೆ ಯಶಸ್ಸು ಸಿಗಲಿ ನಿಮ್ಮ ಹೋರಾಟದ ಯಶಸ್ಸಿನಲ್ಲಿ ರಾಜ್ಯದ ಜನರ ದೇಶದ ಜನರ ಪ್ರಪಂಚದ ಜನರ ಹಿತ ನಾವು ಮುಂದಿನ ದಿನಗಳಲ್ಲಿ ಕಟ್ಕೊಳ್ಬೇಕಾಗಿರೋದು ಗಾಂಧಿ ಮಾದರಿಯ ಒಂದು ಸರಳ ಜೀವನದ ಬದುಕು ಮಾತ್ರ ಇಲ್ಲ ಅಂದ್ರೆ ಇನ್ನು ಹದಿನೈದು ಇಪ್ಪತ್ತು ವರ್ಷಗಳ ನಾನು ಹೇಳಿದಂಗೆ ಎಂಟು ಬಿಲಿಯನ್ ಜನ ಇವತ್ತು ಇರೋದು ಪ್ರಪಂಚದಲ್ಲಿ ಅದರಲ್ಲಿ ಐದ್ರ ಲೋಕ ನಮ್ಮ ದೇಶದಲ್ಲೇ ಇದ್ದಾರೆ ನೂರ ನಲವತ್ತು ನೂರ ಐವತ್ತು ಕೋಟಿ ಜನಸಂಖ್ಯೆ ಅದರಲ್ಲಿ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷಕ್ಕೆ ಅದಾದ ನಂತರ ಒಂದು ಮೂವತ್ತು ನಲವತ್ತು ವರ್ಷಗಳ ಕಾಲ ಪ್ರತಿ ವರ್ಷ ಐದು ಕೋಟಿ ಹತ್ತು ಕೋಟಿ ದರ ಜನ ಸಾಯ್ತಾ ಹೋಗ್ತಾರೆ ಇನ್ ನಿಮ್ಗೆ ಬಹಳ ಜನಕ್ಕೆ ಗೊತ್ತಿದೆ ನೀವೆಲ್ಲ ವಿದ್ಯಾವಂತರು ಫೇಸ್ಬುಕ್ ನೋಡ್ತೀರಾ ವಾಟ್ಸ್ಆಪ್ ನೋಡ್ತೀರಾ ವಾಟ್ಸ್ಆ್ಯಪ್ ಯೂನಿವರ್ಸಿಟಿ ಇಲ್ಲ ಬರೋದು ಎಲ್ಲ ಸುಳ್ಳು ನಿಜ ಅಲ್ಲ ಆದ್ರೆ ಬೇರೆ ಬೇರೆ ನೀವು ಸಿ ಎನ್ ಎನ್ ಡಾಟ್ ಕಾಮ್ ನ್ಯೂಸ್ ಪಿ ಡಿ ಸಿ ತರದ್ದೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಪ್ರಪಂಚದಲ್ಲಿ ಯಾವ ರೀತಿಯಲ್ಲಿ ಈ ಗ್ಲೋಬಲ್ ವಾರ್ಮಿಂಗ್ ಎಫೆಕ್ಟ್ ಆಗ್ತಾ ಇದೆ ಅಂತ ಬಹುಶಃ ಅದಕ್ಕೆ ನಿಮಗೆ ಎಲ್ರಿಗಿಂತ ಮೊದಲು ಮಲ್ನಾಡವರಿಗೆ ತೀವ್ರತೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ ನಮ್ಗಾದ್ರೆ ಬೇರೆ ಕಡೆಯಿಂದ ಎಲ್ಲ ನೀರು ತರ್ತಾರೆ ಬೆಂಗಳೂರಿನ ಕಕ್ಕಸಿನ್ ಆದ್ರೂ ಬೆಳೆಸಿದಲ್ಲಿ ಕಳಿಸ್ತಾರೆ ನಿಮ್ಗೆ ಆಗಲ್ಲ ಮಳೆ ಆಗಿದೆಯೋ ಆಗಿಲ್ವೋ ಹೆಚ್ಚು ಮಳೆ ಆದ್ರೆ ಏನ್ ನಷ್ಟ ಮಳೆ ಇದ್ರೆ ಏನ್ ನಷ್ಟ ಅನ್ನೋದು ಬಹಳ ಚೆನ್ನಾಗಿ ಅರ್ಥ ಆಗಿರುವಂತಹದ್ದು ನಿಮಗೆ ಯಾಕಂದ್ರೆ ನೀವು ಸ್ವಲ್ಪ ಜಾಸ್ತಿ ವಾಣಿಜ್ಯ ಬೆಳೆಗಳನ್ನ ಬೆಳೀತೀರ ಬೇರೆ ಅವರು ಕರಕ್ಕೆ ಅಲ್ಲಿಗೆ ಬಂದ್ರೆ ಆಗ್ಲಿ ಹತ್ತು ಕಣ್ಣು ಬಿತ್ತು ಹನ್ನೊಂದು ಕಣ್ಣಗ ಬಿತ್ತು ಅಪ್ಪ ಒಂದು ಕಂಡದಲ್ಲಿ ನಾನು ಬದುಕು ಮಾಡ್ತೀನಿ ಅನ್ನುವಂತ ಜನ ನೀವಲ್ಲ ನಿಮ್ಗಾಗಲ್ಲ ಹಾಗಾಗಿ ಇಂತಹ ಸಂದರ್ಭದಲ್ಲಿ ಹೆಚ್ಚಿನ ಜನ ಈಗ ಚಿಪ್ಪಳಿ ಅವ್ರು ಹೇಳ್ತಾ ಇದ್ರು ಶರಾವತಿ ನದಿಯಿಂದ ಉಪಕೃತರಾದವರು ನಾವು ಸಾಗರದ ಜನ ಆದ್ರೆ ಇಂತಹ ಹೋರಾಟಕ್ಕೆ ಎಷ್ಟು ಜನ ಬಂದಿದ್ದೀವಿ ಅಂತ ಸೊ ಹಾಗಾಗಿ ಈ ನೆಲೆಯಲ್ಲಿ ನೀವೆಲ್ಲಾನು ಈ ಭಾಗದ ಒಂದು ವೈವಿಧ್ಯತೆಯನ್ನ ಜೀವ ವೈವಿಧ್ಯತೆಯನ್ನ ಕಾಡಿನ ವೈವಿಧ್ಯತೆಯನ್ನ ಉಳಿಸಿಕೊಳ್ಬೇಕು ಅದ್ರ ಜೊತೆಗೆ ಪರಿಸರದ ಮೇಲೆ ಆಗುವ ಅತ್ಯಾಚಾರವನ್ನ ನಿಲ್ಲಿಸಬೇಕು ಮತ್ತೆ ನಿಮ್ಮ ಊರಿನಲ್ಲೇ ನಿಮ್ಮ ಊರಿನಲ್ಲಿ ನಾವು ರಾಜ್ಯದ ಎಲ್ಲಾ ಜನ ತೆರಿಗೆ ಕಟ್ಟಿರುವಂತ ಸುಮಾರು ಹತ್ತು ಸಾವಿರ ಕೋಟಿ ಅಂತ ಅದು ಮುಗಿಯಟ್ಲಿಕ್ಕೆ ಮೂವತ್ತು ಸಾವಿರ ಕೋಟಿ ಆದ್ರೂ ಆಶ್ಚರ್ಯ ಇಲ್ಲ ಅಷ್ಟು ಕೋಟಿ ರೂಪಾಯಿನ ತಂದು ನಿಮ್ಮೂರಲ್ಲಿ ಸುರಿತಾ ಇದ್ದೀವಿ ಅದು ಬಾಂಬ್ ಹಾಕ್ತಾರೆ ಕೆಮಿಕಲ್ಸ್ ಹಾಕ್ತಾರೆ ಮತ್ತೆ ಇನ್ನೆಲೆ ಜನ ತರ್ತಾರೆ ಅದು ಐದತ್ತು ವರ್ಷಗಳ ಕಾಲ ನಡೆಯುತ್ತೆ ನಿಮ್ಮ ಬದುಕು ಆಗುತ್ತೆ ಇಂಥ ದೊಡ್ಡ ಯೋಜನೆ ಆಗ್ಲಿ ಹೇಳಿದಾಗ ಮತ್ತೆ ಇದು ಯಾವ ರೀತಿಲ್ಲೂ ವೈಜ್ಞಾನಿಕವೂ ಅಲ್ಲ ವೈಚಾರಿಕವೂ ಅಲ್ಲ ಯಾವ ರೀತಿ ಇಲ್ಲೂ ಇನ್ನೂರು ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿ ಎರಡು ನೂರು ರೂಪಾಯಿ ಈಗಾಗಲೇ ನೂರು ರೂಪಾಯಿ ಬರ್ತಾ ಇದೆ ಅದ್ರಲ್ಲಿ ಬದುಕ ನೂರು ರೂಪಾಯಿ ಲಾಭ ಬರ್ತಾ ಇದೆ ಇನ್ನೂರ ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿ ಇನ್ನೂ ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ನಿಮ್ಮನ್ನ ಮೂರ್ಖರು ಅಂತಾರೋ ಬುದ್ಧಿವಂತರು ಅಂತಾರೋ ಇದನ್ನ ನೀವು ರಾಜ್ಯದ ಜನಕ್ಕೆ ಹೇಳ್ಬೇಕು ರಾಜ್ಯದ ನಿಮ್ಮೂರಿನ ಹೊರಗಿರುವಂತವರಿಗೆ ನನಗೆ ಗೊತ್ತಿರ್ಲಿಲ್ಲ ಮೊನ್ನೆ ಮೊನ್ನೆ ಇವರೆಲ್ಲ ಅವರೆಲ್ಲ ಫೋನ್ ಮಾಡಿ ತರದ್ ನಡೀತಾ ಇದೆ ಹೋರಾಟ ನಡೀತಾ ಇದೆ ಹತ್ತು ಸಾವಿರ ಕೋಟಿ ರೂಪಾಯಿಗಳ ಪ್ರಾಜೆಕ್ಟ್ ಈ ಜೆಸಿಪಿ ಪಕ್ಷಗಳ ಬಹುತೇಕವಾಗಿ ಯಾರಿಗೂ ಜನಕ್ಕೆ ಗೊತ್ತಿಲ್ಲ ಟಿ ಪಿ ಯಾರು ಅದು ಪಬ್ಲಿಕ್ ಡಾಕ್ಯುಮೆಂಟ್ ಅದು ಅದನ್ನ ಕೊಡಲ್ಲ ಅಂತ ಹೇಳ್ಕೊಳ್ಳುವಂತ ಅಯೋಗ್ಯ ಮೂರ್ಖ ಅಧಮ ಯಾವನ್ನ ನಾವು ಆರ್ ಟಿ ಐ ನೇಮಿಸಿದ್ವಿ ಆರ್ ಟಿ ಕಮಿಷನರ್ ನ್ಯಾಯಾಧೀಶ ಅಲ್ಲ ಕಮಿಷನರ್ ಆರ್ ಟಿ ಆಯುಕ್ತ ಅವನು ಇದು ನ್ಯಾಷನಲ್ ಸೆಕ್ಯೂರಿಟಿ ಅಂತ ಹೇಳ್ತಾನಲ್ಲ ಅವನು ನರಾಧಮ ಅಯೋಗ್ಯ ಅವನಿಗೆ ಯಾರೋ ದುಡ್ಡು ಕೊಟ್ಟಿರ್ತಾರೆ ನೇರ ನೇರವಾಗಿ ಅವನು ದುಡ್ಡು ಕೊಟ್ಟಿರ್ತಾರೆ ಇದನ್ನ ದಯವಿಟ್ಟು ನೀವು ಕೊಡ್ಬೇಡಿ ಇದು ಏನಾದ್ರು ಬಂತು ಅಂದ್ರೆ ಜನ ಇದ್ರ ಮಾಹಿತಿಯನ್ನ ತಗೊಂಡು ಇದರ ಸಾಧಕ ಬಾಧೆಗಳನ್ನ ಯೋಚನೆ ಮಾಡಿ ಮತ್ತೆ ಇದನ್ನ ವಿರೋಧಿಸ್ತಾರೆ ವಿತ್ತು ಏನು ಅಂಕಿಅಂಶಗಳ ಪ್ರಕಾರ ಮೂಲಕ ಅಂತ ಹೇಳಿ ಹಾಗಾಗಿನೇ ಕೊಟ್ಟಿಲ್ಲ ಅವನು ಅವ್ರನ್ನ ನಾವು ಒಬ್ಬ ಯಾವ ಆರ್ ಟಿ ಐ ಕಮಿಷನರ್ ಸಿಕ್ಕಾಕೊಂಡಿದ್ದೆ ಇತ್ತೀಚೆಗೆ ಅವನು ದುಡ್ಡು ತಗೊಂಡು ಏನಪ್ಪ ಮಾಡಿದ್ದೀವಿ ಐಟಿಐ ಕಮಿಷನರ್ ಇಂಥವ್ರನ್ನ ನಾವು ಅಯೋಗ್ಯರನ್ನ ನ್ಯಾಯಾಧೀಶರನ್ನಾಗಿ ಕಮಿಷನರ್ಗಳಾಗಿ ನೇಮಕ ಮಾಡ್ತಾ ಇದ್ವಿ ಆ ಜನಾರ್ದನ್ ರೆಡ್ಡಿ ಕೇಸಲ್ಲಿ ಏನು ಸಿಬಿಐ ಇಬ್ರು ಒಬ್ಬ ನಿವೃತ್ತ ಜಡ್ಜು ಹಾಲಿ ಜಡ್ಜ್ಗೆ ಲಂಚ ಕೊಡೋದಕ್ಕೆ ಜನಾರ್ದನ್ ರೆಡ್ಡಿ ತಮ್ಮನ್ನ ತಮ್ಮನ್ನ ಹತ್ರ ದುಡ್ಡು ತಗೊಂಡಿದ್ದ ಇನ್ನು ಜಡ್ಜುಮೆಂಟ್ ಇವತ್ತು ವ್ಯಾಪಾರ ಆಗ್ತಾ ಇಲ್ವಾ ನೇರ ನೇರವಾಗಿ ವ್ಯಾಪಾರ ಆಗ್ತೀವಿ ಹಾಗಾಗಿ ಎಲ್ಲ ಕೆಟ್ಟೋಗಿದೆ ಕೆಟ್ಟೋಗಿರುವಂತಹ ಸಂದರ್ಭದಲ್ಲಿ ಈ ಯೋಜನೆ ಬಂದ್ರು ಜನ ಬದುಕ್ತಾರೆ ಅದೇ ಸಾಯೋರಂತೂ ಸಾಯ್ತಾರೆ ಅದು ಬೇರೆ ಪ್ರಶ್ನೆ ಆದ್ರೆ ನಮ್ಮ ಗಂಡಾವಲಿನಲ್ಲಿ ಇದಾಗಬೇಕಾ ನಮ್ಮ ಜೀ ನಾವು ಬದುಕಿರುವಾಗ ಇದಾಗಬೇಕಾ ಅನ್ನುವಂಥದ್ದು ಪ್ರಶ್ನೆ ನನಗಂತೂ ಇವತ್ತು ನಿಜಕ್ಕೂ ವಿದ್ಯುತ್ ಬೇಡಿಕೆ ಇದೆ ಬೇರೆ ಬೇರೆ ಕಡೆ ಬರಬೇಕು ವಿಶೇಷವಾಗಿ ಸೋಲಾರು ಮತ್ತೆ ವಿಂಡ್ ಎನರ್ಜಿ ಏನು ರಿಸೈಕ್ಲಬಲ್ ಅಥವಾ ರಿನ್ಯೂವಲ್ ಅಥವಾ ಎನ್ವೈರನ್ಮೆಂಟಲ್ ಫ್ರೆಂಡ್ಲಿ ಏನಿರುತ್ತೋ ಅಂತ ಹೆಚ್ಚಿನ ಆದ್ಯತೆ ಕೊಡಬೇಕು ಈಗಾಗಲೇ ಬಯಲು ಸೀಮೆ ಎಲ್ಲ ಅದಾಗ್ತಾ ಇದೆ ಅದರ ಏನು ಎಷ್ಟೋ ಕಡೆಗಳಲ್ಲಿ ಒಂದು ನಿಮ್ಗೆ ಒಂದು ವಿಚಾರ ಸಾವಿರದ ಒಂಬೈನೂರ ತನಕ ಸಿಗರೇಟ್ ಸೇದೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ ಅಮೆರಿಕದಲ್ಲಿ ವೈದ್ಯರು ಬಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ ತನಕ ಅರವತ್ನಾಲ್ಕರಲ್ಲಿ ಬಂತು ಅಂದ್ರೆ ಸಿಗರೇಟ್ ಸೇದಿ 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 ಚೆನ್ನಾಗಿ ಎಲ್ಲಾಡೋದು ಸಿಗರೆಟ್ ಸೇರಿ ನೂರ ನೂರಾರು ವರ್ಷಗಳ ಸಾಲ ಸೇದಿದ್ಮೇಲೆ ಸಿಗರೇಟ್ಗೂ ಕ್ಯಾನ್ಸರ್ಗೂ ನೇರ ಲಿಂಕ್ ಇದೆ ಸಿಗರೇಟ್ ಹೆಚ್ಚು ಅಂತಾರೆ ಕ್ಯಾನ್ಸರ್ ಬರುತ್ತೆ ಅಂತ ಗೊತ್ತಾದ್ಮೇಲೆ ಅರವತ್ನಾಲ್ಕರಿಂದ ಬ್ಯಾನ್ ಮಾಡುದು ಸಿಗರೇಟ್ ಸೇವನೆ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳೋಕೆ ಶುರು ಮಾಡಿ ಅದೇ ರೀತಿ ಬೇರೆ ಬೇರೆ ನಾವು ಪವರ್ ಜನರೇಟ್ ಮಾಡ್ತಾ ಇದ್ವಿ ಅದರಿಂದ ಆಗುವಂತ ದುಷ್ಪರಿಣಾಮ ನಮ್ಗೆ ಗೊತ್ತಾಗೋದು ಎಷ್ಟೋ ಐವತ್ತು ನೂರ ವರ್ಷ ಆದ್ಮೇಲೆ ಆದ್ರೆ ಇವತ್ತಿಗೆ ನೇರವಾಗಿ ಹೇಳ್ಬಹುದಾದ್ರೆ ಇವತ್ತೇನು ಈ ಪ್ಲಾ ಇದ್ದು ಈ ಯೋಜನೆ ಪೂರ ಪೂರಕ್ಕೆ ನೂರಕ್ಕೆ ನೂರರಷ್ಟು ಹಣ ಹೊಡೆಯೋದಿಕ್ಕೆ ಮಾಡಿರುವಂತ ಯೋಜನೆ ಮತ್ತೆ ಆ ಪಕ್ಷ ಈ ಪಕ್ಷ ಅಂತಿಲ್ಲ ನಿನ್ನೆ ವಿರೋಧ ಪಕ್ಷದಲ್ಲಿದ್ದವನು ಇವತ್ತು ಅದು ಪರವಾಗಿದ್ದಾನೆ ಇವತ್ತು ಅದ್ರ ಇವತ್ತು ಆಡಳಿತ ಪಕ್ಷದಲ್ಲಿರೋನು ಸಾರಿ ವಿರೋಧ ಪಕ್ಷದಲ್ಲಿರೋನು ನಾಳೆಗೆ ಇವತ್ತಿಗೇನೆ ಅದು ವಿರೋಧಿಸ್ತಾರೆ ಇವತ್ತು ವಿರೋಧ ಪಕ್ಷದಲ್ಲಿ ವಿರೋಧಿಸ್ತಾರೆ ನಾವು ರಾಜ್ಯ ಪಕ್ಷಕ್ಕೆ ಬಂದ್ರೆ ಅದನ್ನ ಬೆಂಬಲಿಸ್ತಾರೆ ಇದೇ ರೀತಿ ಆಗಿತ್ತು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಶುರುವಾಯ್ತು ಅಲ್ಲಿ ಆಕ್ವಿಸಿಷನ್ ಇಲ್ಲಿ ದೇವನಹಳ್ಳಿ ಅಂತ ಚಂದ್ರಾಯಪಟ್ಟಣ ದೇವನಹಳ್ಳಿ ಅಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನಲ್ಲಿ ಅವರು ಅವ್ರು ಮಾಡ್ಕೊಳೋದು ಮಾಡ್ಕೊಂಡ್ರು ಹಾಕ್ಬಿಟ್ರು ಕೊನೆಗೆ ಕಾಂಗ್ರೆಸ್ ಅವರು ಬಂದ್ರು ಇಲ್ಲ ಸಿದ್ದರಾಮಯ್ಯ ಹೋಗಿ ಇದೇ ತರದ ವೇದಿಕೆಯಲ್ಲಿ ಇದನ್ನ ನಾನು ಬಂಜರು ಭೂಮಿಲಿ ಮಾಡ್ಬೇಕು ಅಲ್ಲಿ ಮಾಡಬೇಕು ಇದೆಲ್ಲ ಸರಿ ಇಲ್ಲ ದೇವನಹಳ್ಳಿಲಿ ಇಂತ ಫಲವತ್ತಾದ್ಮೇಲೆ ಅಂತೆಲ್ಲ ಹುಂಗಿ ಊದಿ ಮತ್ತೆ ಆಡಳಿತಕ್ಕೆ ಮೇಲೆ ಎರಡು ವರ್ಷ ಹೋರಾಟ ಮಾಡಿ ಸಿದ್ದರಾಮಯ್ಯ ಅವತ್ ಹೇಳಬಂದ್ರ ಸಿಎಂ ಆದ ಮಾರ್ಗದರ್ಶಿಕೆ ರದ್ದು ಮಾಡ್ರೆ ಓದಿತ್ತಲ್ಲ ಅವ್ರವರ ಸಮಯಕ್ಕೆ ಅವ್ರ ಕಮಿಷನ್ ಬಂದ್ರೆ ಸಾಕು ಹತ್ತು ಸಾವಿರ ರೂಪಾಯಿಯಲ್ಲಿ ಮೂವತ್ ನಲ್ವತ್ತು ಪರ್ಸೆಂಟ್ ಕಮಿಷನ್ ಅಂದ್ರೆ ಮೂರ್ ಸಾವಿರ ನಾಲ್ಕು ಸಾವಿರ ಇವರ ಇವರು ಇವರ ಕುಟುಂಬದವರು ಇವರ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಎಲ್ಲಾನು ಒಂದು ಯೋಜನೆ ಮೊದಲನೇದಾಗಿ ಅದರಿಂದ ರಾಜ್ಯದ ಜನರಿಗೆ ಯಾವ ತರದ್ದು ಲಾಭ ಇಲ್ಲ ಎರಡನೇದಾಗಿ ಪರಿಸರದ್ದು ಬಹಳ ದೊಡ್ಡದ್ದು ಪರಿಸರದ ನಾಶ ಅಂತೂ ಪ್ರಪಂಚ ವ್ಯಾಪಿಯಾಗಿ ಆಗ್ತಾ ಇದೆ ಆದ್ರೆ ಒಂದಷ್ಟು ಜನ ಎಚ್ಚರವಾಗ ಜನ ಇದನ್ನ ನೀವು ನಿಲ್ಲಿಸಬೇಕು ಅಂತ ನಾನು ಕೇಳ್ಕೊಳ್ತಾ ನಮ್ಮ ನೀವು ಮಾಡ್ತಿರುವಂತಹ ಒಂದು ಹೋರಾಟ ಪ್ರಾಮಾಣಿಕವಾಗಿದ್ರೆ ನಮ್ಮವರು ಆಗಾಗ ಬಂದು ಮಾಡ್ತಾರೆ ಹಾಗಾಗಿ ನೀವೆಲ್ಲ ಪ್ರಾಮಾಣಿಕ ಸೇರಿದ್ದೀರ ಅಂತ ನಾನು ಭಾವಿಸ್ತೀನಿ ಆ ಈ ಹೋರಾಟವನ್ನು ಮುಂದುವರಿಸಿ ನಮ್ಮ ಕೈಯಲ್ಲಿ ಆದಷ್ಟು ನಾವು ನಾವು ಮಾಡ್ತಾ ಹೋಗ್ತೀವಿ ನಮ್ಮ ನಾವೊಂದು ರಾಜಕೀಯ ಪಕ್ಷವಾಗಿ ನಾವು ರಾಜಕೀಯ ಪಕ್ಷವಾಗಿ ಚುನಾವಣೆ ಗೆಲ್ಬೇಕು ಮಾಡ್ಬೇಕು ಅಂತ ಮಾಡ್ತಾ ಇಲ್ಲ ಸಮಾಜದಲ್ಲಿ ಬದಲಾವಣೆ ಆಗಬೇಕು ಅದಕ್ಕಾಗಿ ಯಾರೇ ಸತ್ಯ ನ್ಯಾಯ ನೀತಿ ಹೋರಾಟ ಮಾಡ್ತಾ ಇರೋ ಅಲ್ಲಿ ನಮ್ಮ ಬೆಂಬಲ ಇರಬೇಕು ಅಂತ ಮಾಡ್ತಾ ಇದೀವಿ ಆದರೆ ಚುನಾವಣೆಗಳಲ್ಲಿ ನಿಮಗೆ ಗೊತ್ತಿದೆ ಹಣಕ್ಕೆ ಹೆಂಡಕ್ಕೆ ಜಾತಿಗೆ ಓಟ ಹಾಕುವಂತ ಪರಿಸ್ಥಿತಿಯಲ್ಲಿ ಎಷ್ಟೋ ಸಂದರ್ಭಗಳಲ್ಲಿ ನಮ್ಮ ಹೋರಾಟಗಳು ಅವು ಫಲ ಕೊಡ್ತಾ ಇಲ್ಲ ಆದ್ರೆ ನಿಮ್ಮ ಹೋರಾಟ ನ್ಯಾಯಯುತವಾಗಿದೆ ನನ್ನ ಮೇಲ್ನೋಟಕ್ಕೆ ಕಂಡುಕೊಂಡ ಹಾಗೆ ಮತ್ತೆ ನೀವು ಪ್ರಾಮಾಣಿಕರಾಗಿದ್ರೆ ಇದು ಯಶಸ್ವಿ ಆಗುತ್ತೋ ಬಿಡುತ್ತೋ ನಿಮ್ಮ ಹೋರಾಟದಲ್ಲಿ ನೀವು ನಾವಿಂತ ಹೋರಾಟದಲ್ಲಿ ಭಾಗವಹಿಸಿದ್ರಿ ಅಂತ ತೃಪ್ತಿನಾದ್ರೂ ನಿಮಗಿರುತ್ತೆ ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ನಮ್ಮ ಕೆಆರ್ ಎಸ್ ಪಕ್ಷದ ವತಿಯಿಂದ ಈ ಹೋರಾಟವನ್ನು ಬೆಂಬಲಿಸಿ ಮುಂದಿನ ದಿನಗಳಲ್ಲೂ ನಾನು ಮುಂದೆ ಯಾವತ್ತಾದ್ರೂ ಬಹುಶಃ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಈ ಭಾಗದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕಾಗುತ್ತೆ ಆವತ್ತು ಸಹ ಬಗ್ಬೇಕಾದ್ರೆ ಬಂದೊಂದು ಒಂದು ಗಂಟೆ ಎರಡು ಗಂಟೆ ನಿಮ್ಮ ಹೋರಾಟದಲ್ಲಿ ಭಾಗವಹಿಸಿ ಹೋಗ್ತೀವಿ ಮತ್ತೆ ನಮ್ಮ ಸಾಗರದಲ್ಲೂ ಸಾಗರದಲ್ಲೂ ನಿಮ್ಗೆಲ್ಲ ಗೊತ್ತಿದೆ ಈ ನಗರಸಭೆಯ ಮೂರು ಯಾರು ಪ್ರಶ್ನೆ ವಿರುದ್ಧವಾಗಿ ಒಂದು ಧರಣಿ ಕೂತಿದ್ದಕ್ಕೆ ನಗರಸಭೆಯಲ್ಲಿರೋ ಪ್ರತಿಯೊಬ್ಬ ಕಡು ಪ್ರಶ್ನೂ ಹೋಗಿ ಪೊಲೀಸ್ ಸ್ಟೇಷನ್ ಧರಣಿ ಕೂರ್ತಾನೆ ನೀವು ಸಾಗರದ ರೈತರು ಹೋರಾಟಗಾರರು ಆ ಹೋ ಸಂದರ್ಭಗಳಲ್ಲಿ ಆರ್ ಎಸ್ ಪಕ್ಷ ಜೊತೆಗೆ ನಿಲ್ಲಿ ಮತ್ತೆ ನೀವು ಜೊತೆಗೆ ನಿಲ್ತಿರೋ ಬಿಡ್ತಿರೋ ನಿಕ್ಕ ಸಮಯದಲ್ಲಿ ಸಕಾರಣವಾಗಿದ್ರೆ ದಯವಿಟ್ಟು ಕೆ ಆರ್ ಎಸ್ ಪಕ್ಷರು ಬಂದು ಏನಪ್ಪಾ ನಾಲ್ಕು ಮತ್ತೆ ಪ್ರಭು ನೀವು ಆಗಾಗ ಬಂದು ಈ ಹೋರಾಟ ಬೆಂಬಲಿಸಿ ಈ ಹೋರಾಟದಲ್ಲಿ ಭಾಗವಹಿಸಿ ಅಂತ ನಾನು ಕೇಳ್ಕೊಳ್ತೀನಿ ಮತ್ತೊಮ್ಮೆ ಈ ಹೋರಾಟದಲ್ಲಿ ಭಾಗವಹಿಸಿರುವಂತಹ ಮತ್ತೆ ಧರಣಿಯನ್ನ ಮಾಡ್ತಾ ಇರುವಂತಹ ಎಲ್ಲ ರೈತ ಬಂಧುಗಳಿಗೆ ರೈತ ಬಂಧುಗಳೆಲ್ಲ ಬರೀ ರೈತ ಪ್ರಶ್ನೆ ಎಲ್ಲ ಇದು ಜನರ ಪ್ರಶ್ನೆ ಎಲ್ಲಾ ತರಹದ ವ್ಯಾಪಾರ ಮಾಡೋನ್ಗೂ ಆಗುತ್ತೆ ಕೂಲಿ ಮಾಡೋನ್ಗೂ ಆಗುತ್ತೆ ಇನ್ಯಾವುದೋ ಗಾಡಿ ಓಡಿಸೋನ್ಗೂ ಆಗುತ್ತೆ ಹಾಗಾಗಿ ಎಲ್ಲರ ಜನರ ಆ ಹೋರಾಟ ಇದು ಈ ಹೋರಾಟದಲ್ಲಿ ಭಾಗವಹಿಸಿರುವಂತ ಎಲ್ರಿಗೂ ಒಳ್ಳೇದಾಗ್ಲಿ ಶುಭ ಅಂತ ಕೇಳ್ಕೊಟ್ಟ ಮತ್ತೊಮ್ಮೆ ಏನೇ ಆಗಲಿ ಮಾಡಿ ಜೈ ಹಿಂದ್ ಜೈ ಕರ್ನಾಟಕ ಅವರಿಗೆ ಧನ್ಯವಾದಗಳು ಈ ಹೋರಾಟವನ್ನು ಉದ್ದೇಶಿಸಿ ಅಕ್ರೆ ಮಲ್ಲಿಕಾರ್ಜುನ್ ಅವರು ಒಂದೆರಡು ಮಾತನ್ನು ಕೊಡ್ತೀವಿ